ಡಿವೋರ್ಸ್ ಬಳಿಕ ಚೇಂಜ್ ಆದ್ರ ರ್ಯಾಪರ್ chandan shetty. ಗುರುತೇ ಸಿಗದಂತೆ ಬದಲಾದ ಮಾಜಿ ಬಿಗ್ ಬಾಸ್ ಸ್ಪರ್ಧಿ. ಈ ಬದಲಾವಣೆಗೆ ಕಾರಣವೇನು ಕೇಳ್ತಾ ಇದ್ದಾರೆ ಫ್ಯಾನ್ಸ್ಗಳು. Rapper Chandan Shetty reels star Nivedita ಗೌಡರನ್ನ ಈ ಹಿಂದೆ ಮದುವೆಯಾಗಿದ್ದರು. ಒಂದೆರಡು ಮೂರು ವರ್ಷ ದಾಂಪತ್ಯ ಜೀವನ ಏನೋ ಚೆನ್ನಾಗಿ ಸಾಕ್ತು. ಅದಾದ ನಂತರ ಕೆಲ ಕಾರಣಾಂತರಗಳಿಂದ ಪರಸ್ಪರ ಒಪ್ಪಿಗೆಯ ಮೇರೆಗೆ ಸ್ವತಂತ್ರರಾಗಿ ವಿಚ್ಛೇದನವನ್ನ ಪಡೆದುಕೊಂಡಿದ್ದಾರೆ. ಅದಾದ ನಂತರ ನಂದು ನನ್ಪಾಡು ನಿಂದು ನಿನ್ಪಾಡು ಅಂತ ಹೇಳಿ ಇಬ್ಬರು ಇಬ್ಬರ ವೃತ್ತಿಯಲ್ಲಿ ಬ್ಯುಸಿಯಾದರು. ಅವರೊಮ್ಮೆ ಗೋವಾಗೆ ಹೋಗ್ತಾರೆ, ಇನ್ನೊಂದು ಬಾರಿ ಶ್ರೀಲಂಕಾ ಹೋಗ್ತಾರೆ. ಈ ಮನುಷ್ಯ ಅಲ್ಲೊಂದು ಹಾಡು ಇಲ್ಲೊಂದು ಹಾಡು, ಜೊತೆ ಜೊತೆಗೆ ಯೂಟ್ಯೂಬ್ನಲ್ಲಿ ಕಾಟನ್ ಕ್ಯಾಂಡಿ. ಇಬ್ಬರ ವೃತ್ತಿಯು ಅದ್ಭುತವಾಗಿದೆ. ಇಬ್ಬರೂ ಕೂಡ ಪಕ್ಕಾ ಕನ್ನಡದ ದೇಸಿ ಹುಡುಗ ಹುಡುಗಿ. ಹಾಗಾಗಿ ಇಬ್ಬರ ಪ್ರತಿಭೆಯ ಮೇಲೂ ಕೂಡ ನಮ್ಮ ಅತ್ಯಂತ ಗೌರವ ಖಂಡಿತ ಇದೆ. ಎಸ್, ಹಾಗಾದ್ರೆ chandan shetty ಒಂದೊಂದು ರೀತಿಯಲ್ಲಿ ಕಾಣಿಸಿಕೊಳ್ತಾರೆ. ಒಂದು ದಾಡಿಯ ಸ್ಟೈಲ್ ಬದಲಿಸ್ತಾರೆ, ಅಥವಾ ತಲೆಯ ಕೂದಲಿನ ಕಟ್ಟಿಂಗ್ನಲ್ಲಿ ಏನೋ ವ್ಯತ್ಯಾಸವನ್ನು ತರ್ತಾರೆ, ಹಾಕೋ ಬಟ್ಟೆಗಳಲ್ಲಿ ಡಿಫ್ರೆಂಟ್ ಲುಕ್ ತೋರಿಸ್ತಾರೆ, ಹಾಕೋ ಶೂಗಳಲ್ಲಿ ಒಂದು ರೀತಿಯ ಬೇರೆಯೇ ಲುಕ್ನಲ್ಲಿ ಕಾಣಿಸಿಕೊಳ್ತಾರೆ. ಆದರೆ ಡಿವೋರ್ಸ್ ಬಳಿಕ ಬದಲಾಗ್ತಿದ್ದಾರೆ ಕನ್ನಡದ ರ್ಯಾಪರ್. ಹೊಸ ಫೋಟೋಗೆ ಹೊಸ ಸಾಲು ಬರೆದ chandan shetty. ಜೀವನದಲ್ಲಿ ಯಾವುದನ್ನೂ ಬದಲಾವಣೆ ಮಾಡೋಕೆ ಸಾಧ್ಯವೇ ಇಲ್ಲವೋ, ಆಗ ನಿಮ್ಮ ಲುಕ್ ಚೇಂಜ್ ಮಾಡಿಕೊಳ್ಳಿ ಎಂದು ಬರೆದುಕೊಂಡಿದ್ದಾರೆ. ಮೀಸೆ ಇಲ್ಲದೆ ಕೊಂಚ ದಾಡಿ ಮಾತ್ರ ಬಿಟ್ಟ ಚಂದನ್ ನ್ಯೂ ಲುಕ್ ಈಗ ವೈರಲ್ ಆಗ್ತಾ ಇದೆ. ಡಿವೋರ್ಸ್ ಬಳಿಕ ಬದಲಾಗ್ತಿದ್ದಾರೆ ಕನ್ನಡದ ರ್ಯಾಪರ್. ಹೊಸ ಫೋಟೋಗೆ ಹೊಸ ಸಾಲು ಬರೆದ chandan shetty.
ಜೀವನದಲ್ಲಿ ಯಾವುದನ್ನೂ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲವೋ ನೀವು ನಿಮ್ಮನ್ನೇ ಬದಲಾವಣೆ ಮಾಡಿಕೊಳ್ಳಿ ಅಂತ ಹೇಳಿ ಬರ್ತಿದ್ದಾರೆ. ಆಗ ನಿಮ್ಮ ಲುಕ್ ಚೇಂಜ್ ಮಾಡಿಕೊಳ್ಳಿ ಎಂದು ಬರೆದುಕೊಂಡಿದ್ದಾರೆ. ಮೀಸೆ ಇಲ್ಲದೆ ಕಾಣಿಸಿಕೊಂಡಿದ್ದಾರೆ. ಇದು ಸತ್ಯವೂ ಕೂಡ ಹೌದು. ಮನುಷ್ಯ ಕೆಲವೊಂದನ್ನ ಬದಲಾವಣೆ ಮಾಡೋದಕ್ಕೆ ಹಠಕ್ಕೆ ಬೀಳ್ತಾನೆ. ಬದಲಾವಣೆ ಆಗೋದಿಲ್ಲ ಎಂದು ಖಾತ್ರಿ ಆದ ನಂತರ ಡಿಪ್ರೆಷನ್ಗೆ ಹೋಗ್ತಾನೆ. ಮನುಷ್ಯ ಮಾಡುವಂತಹ ಅತ್ಯಂತ ದಡ್ಡತನ ಅದು. ಮನುಷ್ಯನಿಂದ ಒಬ್ಬರನ್ನ ಬದಲಾಯಿಸಲು ಸಾಧ್ಯವಿಲ್ಲದೇ ಇದ್ರೆ ನೋಡಿ, ನಾನು ಬದಲಾಗದ ಹೊರತು ಬೇರೆ ಗ್ರಹದಿಂದ ಬೇರೆ ಜೀವಿ ಬಂದರೂ ಕೂಡ ನನ್ನನ್ನು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ತಾನು ಸ್ವಯಂ ಬದಲಾಗದೆ ಹೊರತು ದೇವರು ಕೂಡ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಮೊದಲು ನಾನು ಬದಲಾಗಬೇಕು ಅಂತ ತೀರ್ಮಾನ ಮಾಡಬೇಕು, ಅದಾದ ನಂತರ ದೇವರು ಮತ್ತೊಂದು ಮಗದೊಂದು. ಸೊ ಇಲ್ಲಿ ಚಂದನ್ ಶೆಟ್ಟಿಯ ಬರಹದ ಮಾರ್ಮಿಕ ಅರ್ಥ ಏನು ಅಂತ ಹೇಳಿದ್ರೆ, ನಿಮಗೆ ಒಂದು ವಿಚಾರವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಅದು ತನ್ನ ಹೆಂಡತಿಯಾಗಿರಲಿ, ತನ್ನ ಪ್ರಿಯತಮೆ ಆಗಿರಲಿ, ಯಾರೇ ಆಗಿರಲಿ. ಆಗ ಸ್ವಯಂ ನೀವು ಬದಲಾಗಬೇಕು, ನಿಮ್ಮ ಲುಕ್ನಲ್ಲಿ ಬದಲಾವಣೆ ತರಬೇಕು. ಅದರಂತೆಯೇ ಈಗ ಮೀಸೆಯನ್ನು ಕತ್ತರಿಸಲಾಗಿದೆ, ದಾಡಿಯನ್ನು ಬಿಡಲಾಗಿದೆ. ಹೊಸ ಲುಕ್ಕು, ಹೊಸ ರೀತಿ, ಹೊಸ ಹುರುಪು, ಹೊಸ ರೂಪ. ಈ ರೂಪದಲ್ಲಿ ಈಗ chandan shetty ಕಾಣಿಸಿಕೊಂಡಿರ್ತಕ್ಕಂತಹದ್ದು ಅಭಿಮಾನಿಗಳಿಗೆ ಖುಷಿಯನ್ನ ಕೊಟ್ಟಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಫೋಟೋ ವೈರಲ್ ಆಗ್ತಾ ಇದೆ. ಡಿವೋರ್ಸ್ ಬಳಿಕ ಚೇಂಜ್ ಆದ ರ್ಯಾಪರ್ ಚಂದನ್, ಗುರುತೇ ಸಿಗದಂತೆ ಬದಲಾದ ಮಾಜಿ ಬಿಗ್ ಬಾಸ್ ಸ್ಪರ್ಧಿ. ಈ ಬದಲಾವಣೆಗೆ ಕಾರಣವೇನು ಕೇಳ್ತಾ ಇದ್ದಾರೆ ಫ್ಯಾನ್ಸ್ಗಳು. ಶೆಟ್ರು ಯಾವಾಗಲೂ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ಆಕ್ಟಿವ್ ಆಗಿರ್ತಾರೆ. ಅವರ ರ್ಯಾಪ್ ಸಾಂಗ್ ಕೂಡ ಮಿಲಿಯನ್ ಗಟ್ಟಲೆ ವ್ಯೂಸ್ ಇರುತ್ತೆ. ಕಾಟನ್ ಕ್ಯಾಂಡಿ ಹಾಡಿಗೂ ಸಖತ್ ರೆಸ್ಪಾನ್ಸ್ ಇದೆ. ಸೋಷಿಯಲ್ ಮೀಡಿಯಾದಲ್ಲೂ ಅವರದ್ದೇ ಹವಾ. ಈ ಮಧ್ಯೆ ಲುಕ್ ಬದಲಿಸಿದ ರ್ಯಾಪರ್ chandan shetty ಅಂತ ಕೇಳಲಾಗ್ತಾ ಇದೆ. ಡಿವೋರ್ಸ್ ಬಳಿಕ ಬದಲಾಗ್ತಾ ಇದ್ದಾರೆ ಕನ್ನಡದ ರ್ಯಾಪರ್. ಹೊಸ ಫೋಟೋಗೆ ಹೊಸ ಸಾಲು ಬರೆದುಕೊಂಡ chandan shetty, ಜೀವನದಲ್ಲಿ ಯಾವುದನ್ನೂ ಬದಲಾವಣೆ ಮಾಡೋದಕ್ಕೆ ಸಾಧ್ಯವಿಲ್ಲವೋ ಆಗ ನಿಮ್ಮ ಲುಕ್ ಚೇಂಜ್ ಮಾಡಿಕೊಳ್ಳಿ ಎಂದು ಬರೆದುಕೊಂಡಿದ್ದಾರೆ. ಮೀಸೆ ಇಲ್ಲದೆ ಕೊಂಚ ದಾಡಿ ಬಿಟ್ಟರು chandan shetty. ಈಗ ಹೊಸ ಫೋಟೋ ವೈರಲ್ ಆಗ್ತಾ ಇದೆ.